ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ದೊಡ್ಡ ಅಗ್ರಹಾರ ಗ್ರಾಮದಲ್ಲಿ ಇಂದು ಶ್ರೀ ವರಸಿದ್ದಿ ವಿನಾಯಕ ಸ್ವಾಮಿ ಸ್ಥಿರ ಪ್ರತಿಷ್ಠಾಪನೆ ಹಾಗೂ ಶ್ರೀ ಆದಿಶಕ್ತಿ ಉಡಿಸಲಮ್ಮ ದೇವಿಗೆ ಆರತಿ ಮಹೋತ್ಸವ ಕಾರ್ಯಕ್ರಮ ದಿನಾಂಕ 23-8-2025 ಶನಿವಾರ. ಗಂಗಾ ಪೂಜೆ, ಗಣಹೋಮ, ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ನವಗ್ರಹ ಪೂಜೆ ಮತ್ತು ದಿನಾಂಕ 24-8-2025ನೇ ಭಾನುವಾರ ವಿಘ್ನೇಶ್ವರ ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನೆ, ರುದ್ರಹೋಮ ಹಾಗೂ ಮಹಾಮಂಗಳಾರತಿ, ಶ್ರೀ ಆದಿಶಕ್ತಿ ಉಡಿಸಲಮ್ಮ ದೇವಿಗೆ ಆರತಿ ಕಾರ್ಯಕ್ರಮ ವೇದಮೂರ್ತಿ ಸಂತೋಷ್ ಆರಾಧ್ಯ ಮತ್ತು ಸಂಗಡಿಗರು, ವಿಶೇಷ ಆಹ್ವಾನಿತರು ಮಾಜಿ ಶಾಸಕರು ಕಿರಣ್ ಕುಮಾರ್, ಸತ್ಯನಾರಾಯಣ್ ಮುಖಂಡರು ಬುಕ್ಕಾಪಟ್ಟಣ ಹೊಸಪಾಳ್ಯ ಸತ್ಯನಾರಾಯಣ ಮುಖಂಡರು, ವರಸಿದ್ದಿ ವಿನಾಯಕ ದೇವಸ್ಥಾನ ಅಭಿವೃದ್ಧಿ ಜೀರ್ಣೋದ್ಧಾರ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು ರಾಮಕೃಷ್ಣ ಅಧ್ಯಕ್ಷರು, ಕಾಂತರಾಜು ಉಪಾಧ್ಯಕ್ಷರು, ಎಜಿ ರವಿಕುಮಾರ್ ಕಾರ್ಯದರ್ಶಿ, ವೆಂಕಟೇಶ್ ಖಜಾಂಚಿ ನಿರ್ದೇಶಕರು, ಡಿಎಲ್ ಕುಮಾರ್, ಸಂತೋಷ್ ರಾಧ್ಯ, ಉಮೇಶ್, ಕೃಷ್ಣಪ್ಪ, ಚನ್ನಗಿರಿಯಪ್ಪ, ಟಿ ಭಾಸ್ಕರ್, ಫಯಾಜ್ ಬಾಷಾ, ಸಂತೋಷ್ ಕುಮಾರ್, ವಿಎಸ್ಎಸ್ ಎನ್ ದೊಡ್ಡ ಅಗ್ರಹಾರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ, ದೊಡ್ಡ ಅಗ್ರಹಾರ ಮಹಿಳಾ ಸಹಕಾರ ಸಂಘ, ದೊಡ್ಡ ಅಗ್ರಹಾರ ಮಹಿಳಾ ಸ್ವಸಹಾಯ ಸಂಘಗಳು, ದೊಡ್ಡ ಅಗ್ರಹಾರ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ವ್ಯಾಪ್ತಿಯ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು, ಹಿರಿಯರು, ಕಿರಿಯರು, ಮಹಿಳೆಯರು, ಮಕ್ಕಳು ಸಾಮೂಹಿಕವಾಗಿ ಪಾಲ್ಗೊಂಡಿದ್ದರು.
ಇವತ್ತು ದೊಡ್ಡಗ್ರಹಾರ ಗ್ರಾಮದಲ್ಲಿ ವರಸಿದ್ಧ ವಿನಾಯಕ ಸ್ಥಿರ ಪ್ರತಿಷ್ಠಾಪನೆ ಹಾಗೂ ಕೊಲ್ಲಾಪುರದಮ್ಮ ದೇವಿ ಒಂದು ಆರತಿ, ಉಡುಸ್ಲಮ್ಮ ದೇವಿಗೆ ಆರತಿ ಮಹೋತ್ಸವವನ್ನು ಏರ್ಪಡಿಸಿರ್ತಾರೆ. ಈ ಸಂದರ್ಭದಲ್ಲಿ ಊರಿನ ಎಲ್ಲ ಸಮಸ್ತ ಜನರು, ಅಕ್ಕಪಕ್ಕದ ಎಲ್ಲ ಸಮಸ್ತ ಜನರು ತುಂಬ ವಿಜೃಂಭಣೆಯಿಂದ ಈ ಒಂದು ಸ್ವಾಮಿಯ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಆಮೇಲೆ ಊರಿನ ಹೆಣ್ಮಕ್ಳೆಲ್ಲರೂ ಸಮೇತ ತಮ್ಮ ಆರತಿಗಳನ್ನು ತಂದು ಭಗವಂತನಿಗೆ ಸೇವೆ ಸಲ್ಲಿಸೋದ್ರ ಮೂಲಕ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮಾಜಿ ಶಾಸಕರಾದ ಕೆ.ಎಸ್.
ಸುಮಾರು 60 ವರ್ಷಗಳಿಂದ ಕಾಯ್ತಾ ಇದ್ದೀವಿ.
ಕಿರಣ್ ಕುಮಾರ್ ಅವರು ಹಾಗೂ ಹನುಮಂತರಾಯಪ್ಪನವರು ಹಾಗೂ ಇನ್ನೂ ಅನೇಕ ಗಣ್ಯರು ಬಂದು ಇವತ್ತು ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ನಮಗಾದ್ರೂ ತುಂಬ ಸಂತೋಷ ಆಗುತ್ತೆ. ಎಲ್ಲ ಊರಿನಲ್ಲಿ ಎಲ್ಲ ಒಗ್ಗಟ್ಟಾಗಿ ಇದು ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ಒಂದು. ಇಲ್ಲಿ ದೊಡ್ಡ ಗ್ರಹದಲ್ಲಿ ಯಾವುದೇ ಒಂದು ಕೋಮ್ನವ್ರು ಇಲ್ಲ.
ಈ ಒಂದು ಕಾರ್ಯಕ್ರಮ ಇಷ್ಟೊಂದು ನಿರ್ವಿಘ್ನವಾಗಿ
ಎಲ್ಲ ಎಲ್ಲ ಬೇರೆ ಬೇರೆ ಕೋಮ್ನರು ಇದ್ರು ಸಹ ಎಲ್ಲ ಕೋಮ್ನರು ಒಗ್ಗಟ್ಟಾಗಿ ಈ ಒಂದು ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಿರೋದು ನಮ್ಗೆ ಸಂತೋಷದ ವಿಚಾರ. ಇಂಥ ಕೆಲಸಗಳು ಬೇರೆ ಒಂದು ಯುವಕರಿಗೆ ಮಾದರಿಯಾಗಿ ಎಲ್ಲ ಇದು ಧಾರ್ಮಿಕ ಕಾರ್ಯಗಳು ಇದೇ ರೀತಿ ನಡೀಬೇಕು. ಮುಂದೆ ಎಲ್ಲರೂ ಸೌಹಾರ್ದತೆಗೆ ಹೋಗ್ಬೇಕು ಅಂದ್ರೆ ಇಂಥ ಒಂದು ಕಾರ್ಯಕ್ರಮ ನಡೆದಾಗ ಮಾತ್ರ ಸಾಧ್ಯ ಅಂತ ಹೇಳ್ತಾ ಈ ಒಂದು ಮಾತಾಡ್ತಾ ನನ್ನ ಅವಕಾಶ ನಿಮ್ಮೆಲ್ಲ ಒಂದ್ಸಿ ನಾನು ಮಾತು
ಈ ಒಂದು ದೇವಸ್ಥಾನ ಕಟ್ಟಡಕ್ಕೆ ಒಂದು ಜಾಗವನ್ನು ನಮಗೆ
ಇದು ಪೂರ್ವದಲ್ಲಿ ಅಗ್ರಹಾರ ಅಂತ ಗ್ರಾಮ ಇದು. ಈಗ ದೊಡ್ಡ ಅಗ್ರಹಾರ ಗ್ರಾಮದಲ್ಲಿ ಶ್ರೀ ವಿಘ್ನೇಶ್ವರನ ವರಸಿದ್ಧಿ ವಿನಾಯಕನ ವಿಗ್ರಹ ಪ್ರತಿಷ್ಠಾಪನಾ ಅಂಗವಾಗಿ ನಮ್ಮನ್ನು ಆಹ್ವಾನ ಮಾಡಿದರು. ಬಂದ್ವಿ. ಇವತ್ತಿನ ಈ ಗ್ರಾಮದಲ್ಲಿ ಕಾರ್ಯಕ್ರಮ ನೋಡಲಾಗಿ ಈ ಗ್ರಾಮದಲ್ಲಿ ಎಲ್ಲ ಪ್ರತಿಯೊಂದು ಮನೆ, ಪ್ರತಿಯೊಂದು ಗ್ರಾಮದ ಪ್ರತಿಯೊಂದು ಗ್ರಾಮ ಮನೆಯ ಹೆಣ್ಣು ಮಕ್ಕಳಾಗಿರ್ಬೋದು, ಆರತಿ ಸಮೇತ ಇವತ್ತು ಶ್ರೀ ವರಸಿದ್ಧಿ ವಿನಾಯಕ ಪ್ರತಿಷ್ಠಾಪನೆಗೆ ಬಹಳ ವಿಜೃಂಭಣೆಯಿಂದ ಬಹಳ ಭಕ್ತಿ ಪ್ರಧಾನವಾಗಿ ಈ ಕಾರ್ಯಕ್ರಮ ನೋಡಿದ್ರೆ ನಮಗೆ ಬಹಳ ಸಂತೋಷ ಆಯಿತು. ಈ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿ ಆ ದೇವರ ಕೃಪೆಯಲ್ಲಿ ನಾವು ಆಶೀರ್ವಾದ ಪಡೆಯಬೇಕಂತ ಬಂದಿದ್ವಿ. ಈ ವಿಚಾರವಾಗಿ ಈ ಗ್ರಾಮದಲ್ಲಿ ಯಾವುದೇ ದೇವತಾ ಕಾರ್ಯಕ್ರಮ ಆದರೂ ಸಹ ಯಾವುದೇ ಅಡ್ಡಿ ಆತಂಕಗಳು, ತೊಂದರೆ ಇಲ್ಲದೆ, ಯಾವುದೇ ಗದ್ದಲ ಗಲಾಟೆ ಇಲ್ಲದೆ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ನಡೆಯುತ್ತಿರೋದು ನೋಡುತ್ತೀರಿ. ಈ ದಿನಗಳಲ್ಲಿ ಬಹಳ ಚೆನ್ನಾಗಿ ನಡೆಯುತ್ತಿರೋದು ನಮಗೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ 24x7. ಇದು ಸತ್ಯದ ಧ್ವನಿ.